Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News ಟಿವಿಗೆ ಸ್ವಾಗತ. ಆರತಿ ಎಚ್ ಎ ಮೊಳಕಾಲ್ಮೂರ್ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ನೇಮಕ. ಚಿಂತಾಮಣಿ ನಗರಸಭೆಯಲ್ಲಿ ಬೀಳ್ಕೊಡುಗೆ ಸಮಾರಂಭ. ಚಿಂತಾಮಣಿ ನಗರಸಭೆಯಲ್ಲಿ ಸುಮಾರು ವರ್ಷಗಳಿಂದ ಹಿರಿಯ ಆರೋಗ್ಯ ನಿರೀಕ್ಷಕರು ಸೇರಿದಂತೆ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ ಆರತಿ ಎಚ್ ಎ ರವರು ಸರ್ಕಾರ ಹುದ್ದೆಗೆ ಬಡ್ತಿ ನೀಡಿ ಮೊಳಕಾಲ್ಮೂರ್ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಯಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ನಗರಸಭೆಯಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಲಾಯಿತು. ಈ ವೇಳೆ ಪೌರಾಯುಕ್ತರಾದ ಜಿಎನ್ ಚಲಪತಿರವರು ಮಾತನಾಡಿ, ಸುಮಾರು ವರ್ಷಗಳ ಕಾಲ ಚಿಂತಾಮಣಿ ನಗರಸಭೆಯಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಸ್ವಚ್ಛತೆಯ ಮೊದಲನೇ ಆದ್ಯತೆ ನೀಡಿ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸುವ ಆರತಿ ಎನ್ಎ ರವರು ಸರ್ಕಾರ ಹುದ್ದೆಗೆ ಬಡ್ತಿ ನೀಡಿ ಮೊಳಕಾಲ್ಮೂರ್ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾಗಿ ನೇಮಕ ಮಾಡಿದೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಿ ಉನ್ನತ ಹುದ್ದೆಗಳನ್ನು ಅಲಂಕರಿಸುವಲ್ಲಿ ಎಂದು ಶುಭ ಹಾರೈಸುತ್ತೇವೆ. ಈ ಸಂದರ್ಭದಲ್ಲಿ ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ, ನಗರಸಭೆಯ ಅಧಿಕಾರಿಗಳಾದ ಸಿ ಕೆ ಬಾಬು ಸೇರಿದಂತೆ ಪೌರ ಕಾರ್ಮಿಕರು ಭಾಗವಹಿಸಿದ್ದರು.
ಬಂದಾಗಿಂದ ಇಲ್ಲಿವರೆಗೂ ನನ್ನ ಜೊತೆ ಇದ್ದಂಥ ಎಲ್ಲ ಸಿಬ್ಬಂದಿಗಳು ನನಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ನಾನು ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಲಿಕ್ಕೆ ಕಾರಣ ನನ್ನ ಪೌರ ಕಾರ್ಮಿಕರಾಗ್ಬೋದು, ಚಾಲಕರಾಗ್ಬೋದು, ನನ್ನ ಜೊತೆಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಸೊ ಕೆಲಸ ಮಾಡಿರೋದ್ರಿಂದನೇ ಸಾಧ್ಯ ಆಗಿದ್ದು. ಸೊ ಎಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಇಷ್ಟು ವರ್ಷ ನನಗೆ ಸಹಕಾರ ಕೊಟ್ಟು ನನ್ನ ಜೊತೆ ನಡ್ಕೊಂಡು ಹೋಗಿದ್ದಕ್ಕೆ ತುಂಬ thank you.
ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಬಡ್ತಿ ಹೊಂದಿ ಮೊಳಕಾಲ್ಮೂರು, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪುರಸಭೆಗೆ ಪಟ್ಟಣ ಪಂಚಾಯತ್ಗೆ ಮುಖ್ಯಾಧಿಕಾರಿಯಾಗಿ ಹೋಗ್ತಿರುವಂತ ಸಹೋದರಿ ಆರ್ತಿರವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಇರುವ ಒಳ್ಳೆ ಅಧಿಕಾರಿಯಾಗಿರಿ. ಯಾವತ್ತೇ ಇರಲಿ, ನಾನು ನಾನು ಇರೋವರೆಗೂ ಅಷ್ಟೇ, ನಿಮಗೆ ಯಾವುದೇ ಸಂದರ್ಭ ಬರಲಿ, ಸಲಹೆ ಕೊಡಲಿಕ್ಕೆಲ್ಲ ನಿಮ್ಗೇನೇ ಕಷ್ಟ ಇರಲಿ, ನಾನು ಇರ್ತೀನಿ, ನಿನ್ನೊಟ್ಟಿಗೆ ಎಲ್ಲರಿಗೂ ಇರ್ತಾರಂತ ನಾನು ನಿಮ್ಗೆ ತಿಳಿಸ್ತಾ, ನೀವು ಇಲ್ಲಿಂದ ಹೋದ್ಮೇಲೆ ಈ ಕಚೇರಿಗೆ ಹಿಂಗೆ ಹೋಗೋದು ಅನ್ಕೋಬೇಡಿ. ಇದು ಯಾವತ್ತೂ ಈ ಕಚೇರಿ ನಿಮ್ಗೆ ತೆರೆದಿರ್ತದೆ, ಇದು ನಿಮ್ಮೂರು, ಇದು ನೀವು ಯಾವತ್ತೂ ಸಹ ಬರಬೇಕು. ಇಲ್ಲಿ ನಿಮ್ಗೆ ಯಾವತ್ತೂ ಇದು ಮುಕ್ತವಾದ ಅವಕಾಶ ಇರ್ತದೆ ಅಂತ ತಿಳಿಸ್ತಾ, ನಿಮ್ಗೆ ಯಾವುದೇ ರೀತಿ ಹೋದ್ಮೇಲೆ ಕೂಡ ನಮ್ಮಗಳಿಂದ ಯಾರಿಂದನೂ ಸಹ ನಿಮಗೆ ಆತಂಕ ಇರುವುದಿಲ್ಲ. ನಾನು ನಿರ್ಭೀತಿಯಾಗಿ ಹೇಳ್ತಾ ಇದ್ದೀನಿ. ಹೋಗಿ ನೀವು ಒಳ್ಳೆ ಕೆಲಸ ಮಾಡಿ, ಈ ಜಿಲ್ಲೆಗೆ ಈ ತಾಲೂಕು ಒಳ್ಳೆ ಹೆಸರು ತರಬೇಕಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮಗಳಿಂದ ಸಹ ನಿನಗೆ ಏನಾದರೂ ಸಣ್ಣ ನೋವಾಗಿದ್ರು ಕ್ಷಮೆ ಇರಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಮಾತು ವಿರಾಮ ಕೊಟ್ಟಿರ್ಬೇಕಂದ್ರೆ ನಿಜವಾಗ್ಲೂ ಪದಗಳು ಸಾಲದು. ನನಗೆ ಆಕೆ ಬಾಂಧವ್ಯ ನಿಮ್ಗೆ ಯಾರು ಗೊತ್ತಿದೆಯೋ ಗೊತ್ತಿಲ್ಲ, ನಮ್ಮಿಬ್ಬರಿಗೆ ಗೊತ್ತಿತ್ತು. ನನ್ನ ಆಕೆ ಬಾಂಧವ್ಯ ಒಂದು ತಂದೆ ಮಗಳ ಸಂಬಂಧ.
ಇಲ್ಲಿ ಬಂದಾಗ ನಾನು ಅಷ್ಟೇ ಹೇಳಿದ್ದೆ, ಯಾರು ಏನು ಹೇಳ್ತಾರೋ ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಕೆಲಸ ಮಾಡಿ, ನನ್ನ ತಂಗಿ ಥರ ನನ್ನ ಮಗಳ ಥರ ನೀವು ಇದ್ದೀರಿ, ಇಲ್ಲಿ ಕೆಲಸ ಮಾಡಿ, ಯಾರ ಬಗ್ಗೆನೂ ನೀವು ತಲೆ ಕೆಡಿಸ್ಕೋಬೇಡಿ ಅಂತ. ಸೊ ಆಕೆ ಅದೇ ರೀತಿಯಾಗಿ ಹೊರಗಡೆ ಎಷ್ಟೇ ಟೀಕೆ ಟಿಪ್ಪಣಿಗಳು ಬಂದರೂ ಸಹ ಕೆಲಸ ಮಾಡ್ತಿದ್ರು. ಒಂದು ಹೇಳ್ಬೇಕಂದ್ರೆ ಡೆಡಿಕೇಶನ್ಸ್ ಇತ್ತು ಅವರಲ್ಲಿ, ಡಿಸಿಪ್ಲಿನ್ ಇತ್ತು. ಏನಿದ್ರೇನೋ ಹೇಳಿದ್ರೆ ಇಮಿಡಿಯೇಟ್ ಆಗಿ ಕೆಲಸ ಮಾಡ್ತಿದ್ರು. ಎಲ್ಲಾ ಕಡೆ ಹೆಣ್ಮಕ್ಳಿಗೆ ರಾತ್ರಿ ಎಂಟು ಗಂಟೆ ಆರು ಗಂಟೆ ಮೇಲೆ ಕಾಲ್ ಮಾಡ್ಲಿಕ್ಕೆ ಅಧಿಕಾರಿಗಳು ಯಾಕೆ ಮಾಡೋದು ಇಷ್ಟೊತ್ತಿನಲ್ಲಿ ಅಂತಾರೆ. ಬಟ್ ನಾನು ಹತ್ತು ಗಂಟೆಯಲ್ಲೂ ಸಹ ಕೆಲಸ ಹುಡುಗಿಗೆ ಫೋನ್ ಮಾಡಿದ್ದೀನಿ, ಹತ್ತುವರೆಯಲ್ಲೂ ಸಹ ಫೋನ್ ಮಾಡಿದ್ದೀನಿ. ಆ ಸಂದರ್ಭದಲ್ಲೂ ಅವ್ರು ಫೋನ್ ತಗೊಂಡಿದ್ದಾರೆ, ರಿಸೀವ್ ಮಾಡಿದ್ದಾರೆ. ಮಾಡಿ ನನ್ನ ಒಂದು ಏನೇ ಇರಲಿ ಹೇಳಿ, ಇದುವರೆಗೂ ಆಗಲ್ಲ ಸರ್ ಅನ್ನೋ ಒಂದು ಮಾತು ಇದುವರೆಗೂ ನಾನು ಈ ಒಂದು ನಾನು ಎರಡೂವರೆ ವರ್ಷಗಳಲ್ಲಿ ನಾನು ಕೇಳಲಿಲ್ಲ. ಸರ್ ಆಯ್ತು ನೋಡ್ತೀನಿ ನಾನು, ಅದೇ ರೀತಿಯಾಗಿ ಮಾಡ್ತಿದ್ರು. ಆಮೇಲೆ ಸುಮಾರು ಥರ ನಾನು ಅವ್ರನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಹೇಳಿದ್ದು ಸಹ ಉಂಟು ಕೆಲವೊಂದು ವಿಚಾರಗಳಲ್ಲಿ. ಯಾಕಂದ್ರೆ ಕೆಲವು ಮನುಷ್ಯ ತಪ್ಪು ಮಾಡೋದು ಸಹಜ, ದುಡುಕ್ತಾನೆ. ದುಡುಕ್ದಾಗ ಏನಾಗುತ್ತೆ, ಹೊಂದಾಣಿಕೆ ಮಾಡ್ಕೊಂಡು ಆಗಿರೋ ತಪ್ಪುಗಳನ್ನ ತಿದ್ಕೊಂಡು ಹೋಗ್ಬೋದು. ಅಂತ ತಪ್ಪು ಯಾವುದು ಆರತಿ ಮಾಡಿರ್ಲಿಲ್ಲ. ಸಾ ಸಣ್ಣ ಪುಟ್ಟ ಒಂದು ಅಲ್ಲಿ ಕಸ ತೆಗ್ಸಲ್ಲಿ ಇಲ್ಲಿ ಒಂದು ಕೌನ್ಸಿಲರ್ಸ್ ಇರ್ಬೋದು, ಸಹೋದ್ಯೋಗಿ ಮಿತ್ರರಲ್ಲಿ ಇರ್ಬೋದು, ಸಣ್ಣ ಪುಟ್ಟ ಎಡವಟ್ಟುಗಳು ಅದು ಸಾಮಾನ್ಯವಾಗಿ ಎಲ್ಲರಲ್ಲೂ ಬರ್ತವೆ. ಅದೇ ರೀತಿ ಅವರು ಸಹ ಸ್ವಾಭಾವಿಕವಾಗಿ ಆ ಥರ ತಪ್ಪುಗಳನ್ನು ಮಾಡ್ತಿದ್ರು. ಕೆಲವರಿಗೆ ಆರೋಗಂಡ ಆಗ್ತಿತ್ತು. ಈಗ ನನ್ನನ್ನು ನೋಡಿದ್ರೆ ಇಲ್ಲಿ ಇರೋ ಎಲ್ಲರೂ ಒಳ್ಳೆಯವರು ಅಂತ ಹೇಳಕ್ ನಾನು ಸಾಧ್ಯವಿಲ್ಲ. ಕೆಲವರೆಲ್ಲ ಬೈಕೊಳ್ತಾರೆ, ನನಗೆ ಗೊತ್ತಿದೆ. ಯಾಕಂದ್ರೆ ನೇರವಾಗಿ ಮಾತಾಡ್ತೀವಿ, ನಿಷ್ಠೂರವಾಗಿ ಮಾತಾಡ್ತೀವಿ. ಯಾಕಂದ್ರೆ ನನ್ನ ಮೇಲೂ ಸಹ ಮೇಲಾಧಿಕಾರಿಗಳಾಗ್ಬೋದು, ಜಿಲ್ಲಾಧಿಕಾರಿಗಳಾಗ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಬೋದು, ಒತ್ತಡ ಇದೆ. ಕೆಲಸದ ಒತ್ತಡ ಇದ್ದಾಗ ಅನಿವಾರ್ಯವಾಗಿ ನಿಮ್ಮಗಳ ಮೇಲೆ ಒತ್ತಡ ಹೇಳ್ತೀವಿ, ಕೆಲಸ ಹೇಳ್ತೀವಿ. ಅದೇ ಕೆಲಸ ನಾನು ಅವ್ರ ಮೇಲೆ ಒತ್ತಡ ಇದ್ದ ಸಂದರ್ಭದಲ್ಲಿ ನಿಮ್ಮಗಳ ಮೇಲೆ ಒತ್ತಡ ಏರಿ ಕೆಲಸ ತೆಗೆದಿರ್ಬೋದು ಅಷ್ಟೇ ವಿನಃ ಯಾವುದೇ ರೀತಿ ಅವರುಗಳು ನಿಮ್ಮ ಮೇಲೆ ತೊಂದರೆ ಕೊಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡಿಲ್ಲ. ನಿಮ್ಮಗಳಿಗೆ ಯಾರಿಗಾದ್ರೂ ಆ ಥರ ನೋವಿದ್ರೆ, ಅವ್ರಿಗೆ ಬಗ್ಗೆ ನಿಮ್ಗೆ ಏನಾದ್ರೂ ಮನ್ಸಲ್ಲಿ ಬೇಜಾರಿದ್ರೆ ನಾನೇ ಅವ್ರಿಗೆ ಪರವಾಗಿ ನಿಮ್ಗೆ ಎಲ್ರಿಗೂ ಕ್ಷಮೆ ಕೇಳ್ತೀನಿ. ಯಾವುದೇ ಇನ್ಮೇಲಿಂದ ಇಲ್ಲಿಂದ ಮನ್ಸಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಇಲ್ಲಿಂದ ಹೋದ್ಮೇಲೆ ಮತ್ತೆ ಬಂದ್ಮೇಲೆ ನಿಮ್ಮನ್ನ ನಮ್ಮ ಮನೆ ಊರು ಹುಡುಗಿ, ಹುಡುಗಿ ನಮ್ಮೂರು ಹುಡುಗಿ ಒಂದು ಹೆಣ್ಮಗು ಥರ ನೀವು ನೋಡಬೇಕು. ಆ ಹುಡುಗಿ ಇಲ್ಲಿ ಮಾಡಿರುವಂಥ ಹದಿನೈದು ವರ್ಷಗಳ ಸೇವೆನ ನೀವು ಗುರುಸ್ಬೇಕು. ಯಾವ ತಮಾಷೆ ವಿಷಯ ಅಲ್ಲ. ಎರಡು ವರ್ಷ ಇಲ್ಲಿ ಇರೋಕ್ಕಾಗೋದಿಲ್ಲ. ಅಂಥದ್ದು ಹದಿನೈದು ವರ್ಷ ಈ ಚಿಂತಾಮಣಿಯಲ್ಲಿ ಕೆಲಸ ಮಾಡೋದಂದ್ರೆ ನಿಜವಾಗ್ಲೂ ಅವ್ರಿಗೆ ಗ್ರೇಟ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಹೆಣ್ಮಗು ಬೆಳಗ್ಗೆ ಐದು ಗಂಟೆಗೆ ಬಂದು ನಿಂತ್ಕೊಂಡು ನನಗೆ ಪ್ರತಿದಿನ ಲೊಕೇಶನ್ ಹಾಕ್ತಾಳೆ. ಅವ್ರಿಗೆ ಯಾರು ಬರ್ತಾರೋ ಬರಲ್ಲ ಲೊಕೇಶನ್ ಹಾಕ್ತಾಳೆ. ಸೊ ನಾನು ಅವ್ರಿಗೆ ಹೇಳ್ತಿದ್ದಿಷ್ಟೇ, ನೋಡಮ್ಮ ನೀನ್ ಹಿಂದೆ ಬಂದಂತ ನಿನ್ನ ಮೇಲೆ ಒಂದು ಅಪವಾದ ಇದೆ, ಬಂದಂತ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಯಾರು ಉಳಿಯಲ್ಲ, ಹೊರಟೋಗ್ಬಿಡ್ತಾರೆ, ಯಾಕಂದ್ರೆ ಅವ್ರಿಗೆ ಕೆಲಸ ಹೇಳ್ಕೊಡ್ತಿಲ್ಲ ಅಂತ. ನಾನು ಅವ್ರು ಬಂದಾಗಿಂದ ಅದನ್ನೇ ಹೇಳ್ತಿದ್ದೆ, ಕೆಲಸ ಹೇಳ್ಕೊಡಿ, ಜೂನಿಯರ್ಸ್ ಇಬ್ಬರಿದ್ದಾರೆ ಅಂತ. ಅವ್ರು ಕೂತು ಕೆಲಸ ಕಲಿಯೋಂತ ಇಂಟ್ರೆಸ್ಟ್ ಇದ್ದಾಗ ಆಕೆ ನಿಜವಾಗ್ಲೂ ಕಲಿಸ್ತಿದ್ಲು. ಓದೋರ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇತ್ತೋ ಇಲ್ಲ ಗೊತ್ತಿಲ್ಲ, ಈಗಿರೋಂಥವ್ರು ಸಹ ಮಾಡ್ತಿದ್ದಾರೆ, ಒಳ್ಳೆಯವರಿದ್ದಾರೆ. ಅದರಲ್ಲಿ ಬಾಬು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಿಮಗೆ ಗೊತ್ತಿರಲಿ, ಅವರಿಬ್ಬರು ಒಡನಾಟ ತುಂಬಾ ಚೆನ್ನಾಗಿತ್ತು. ಯಾರು ಇಳು ಉಳಿ ಹಿಡಿದ್ರೋ ಗೊತ್ತಿಲ್ಲ. ನಾನು ದಿನಾ ರೇಗಿಸ್ತಾನೆ ಇರ್ತಿದ್ದೆ, ಏಯ್ ಚೆನ್ನಾಗಿರಪ್ಪ, ಕಿತ್ತಾಡ್ಕೋಬೇಡ್ರಿ ಇಬ್ರು ಅಂತ. ಬಾಬು ನನಗೆ ಆರತಿ ಎಷ್ಟು ಮುಖ್ಯವಾಗಿ ನನ್ನ ಜೊತೆ ಕೆಲಸ ಮಾಡ್ತಾರೋ ಅದ್ರ ಡಬಲ್ ನನಗೆ ಆರತಿ ಇರ್ಬೋದು, ಶಿವ ಇರ್ಬೋದು, ನಟರಾಜ್ ಅವ್ರು ಇರ್ಬೋದು, ಇವನ್ ರವಿ, ನಮ್ಮ ಆರ್ ಐ ನವೀನ್, ಇವ್ರು ಯಾರೇ ಇರಲಿ, ನನಗಿಂತೂ ಹೆಚ್ಚಾಗಿ ನನ್ನ ಬೆನ್ನಿಂದಗಡೆ ಶ್ರಮ ಪಟ್ಟು ಕೆಲಸ ಮಾಡ್ತಾರೆ. ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಒಂದು ಸಂಸ್ಥೆ ಮಾಡಿದ್ರೇನೆ ಸಂಸ್ಥೆ ಎಷ್ಟೋ ಸಲ ನಾನು ಕೆಟ್ಟ ಕೆಟ್ಟದ ಪದಗಳು ಸಹ ಆರ್ ಐ ಮೇಲೆಲ್ಲ ಬಳಸ್ಬಿಟ್ಟಿದ್ದೀನಿ. ಯಾಕಂದ್ರೆ ಅವ್ನು ನನ್ನ ಹತ್ರ ಇದ್ದವನು, ನನ್ನ ಶಿಷ್ಯ ಅವನು, ನಾನೇ ಅವನು ಜಾಯಿನ್ ಮಾಡ್ಕೊಂಡಿದ್ದು. ಯಾಕಂದ್ರೆ ನನ್ನ ಮೇಲೆ ಒತ್ತಡ ಇದ್ದಾಗ ಅನಿವಾರ್ಯವಾಗಿ ನಾನು ಬೈತೀನಿ ಕೆಲವ್ರನ್ನ, ಇಲ್ಲಾಂದ್ರೆ ನಾನು ಬೈಯಲ್ಲ. ಬೈದ್ರೇನು ಕ್ಷಣಿಕ, ಆ ಕ್ಷಣಕ್ಕೆ ನಾನು ಅಲ್ಲೇ ಮರೆತು ಹೊರಟೋಗ್ತೀನಿ. ಎಂತೆಂಥ ಸಂದರ್ಭಗಳಲ್ಲಿ ಸದಸ್ಯರುಗಳಿರ್ಬೋದು, ಬೇರೆ ಬೇರೆ ಇರ್ಬೋದು, ನನ್ನ ಹಿರಿಯ ಅಧಿಕಾರಿಗಳು, ಕೆಲವೊಂದು ಸಂದರ್ಭಗಳ ಮೇಲೆ ಕೆಲವರು ಮುಖ್ಯ ಗಣ್ಯ ವ್ಯಕ್ತಿಗಳು ಕೂಡ ಆರ್ಥಿಕ ವಿಚಾರದಾಗ ಹೇಳಿದಾಗ ನಾನು ಎಲ್ಲೂ ಸಹ ಬಿಟ್ಕೊಟ್ಟಿಲ್ಲ, ಸಮರ್ಸ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ನನಗೆ ಗೊತ್ತು ಹುಡುಗೇನಂತ. ಮಾತು ಕಡಿಮೆ ಆದ್ರೂ ಕೆಲಸ ಮಾಡ್ತಿದ್ಲು, ಡೆಡಿಕೇಶನ್ಸ್ ಇತ್ತು. ನಾನು ಮತ್ತೆ ಪುನರುಚ್ಚರಿಸ್ತಾ ಇದ್ದೇನೆ, ಆ ಹುಡುಗಿಗೂ ನನಗಿದ್ದ ಸಂಬಂಧ ಒಂದು ತಂದೆ ಮಗಳಿಗಿದ್ದ ಸಂಬಂಧ. ಯಾವತ್ತೂ ನಾನು ಏನೇ ಹೇಳಿ ಇಲ್ಲ ಸರ್ ಅಂತಿರ್ಲಿಲ್ಲ. ಬೇರೆ ಯಾರು ಏನು ಅನ್ಕೊಂಡ್ರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀವು ಹೋಗಿದ ಕಡೆ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಹೆಸರು ಪಡ್ಕೊಳ್ಳಿ. ಇನ್ನೂ ಸರ್ವಿಸ್ ಇದೆ ನಿಮಗೆ. ಇದೇ ನಗರಸಭೆಗೆ ನೀವು ಮತ್ತೆ ಪೌರಾಯುಕ್ತರಾಗಿ ಬರ್ಬೇಕಂತ ನಾನು ನೋಡ್ಬೇಕಂತ ಆಸೆ ಇದೆ. ಅದೇ ರೀತಿಯಾಗಿ ಇನ್ನೂ ನಾನು ಹದಿನಾಲ್ಕು ವರ್ಷ ಸೇವೆಯಲ್ಲಿ ಇರ್ತೀನಿ. ನಿಮ್ಗೆಲ್ಲೋ ಒಂದ್ ಕಡೆ ನಾನು ನಿಮ್ಮ ಮೇಲಾಧಿಕಾರಿಗೆ ಸಿಗ್ತಾ ಇರ್ತೀನಿ. ನಿಮ್ಗೆ ಎಂಥ ಸಂದರ್ಭ ಬಂದ್ರೆ ನಿಮ್ ಸಲಹೆ ಸೂಚನೆ ಏನೇ ಇಲ್ಲಿ ಹೇಳಿ ನಾನು ಹೇಳ್ಕೊಡ್ತೀನಿ. ನಿಮ್ಗೆ ಮ್ಯಾನೇಜರ್ ಹಾಕ್ಲಿಕ್ಕೂ ಕೂಡ ಒಂದು ಉದ್ದೇಶ ಇತ್ತು. ನಿಮ್ದು ಡಿ ಪಿ ಸಿ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಇಲ್ಲಿಂದ ಹೋದ್ಮೇಲೆ ನೀವು ಕೆಲಸ ಕಲಿಬೇಕು. ಹಂಗಾಗಿ ಏನೇನು ಪತ್ರ ವ್ಯವಹಾರಗಳು ನಡೀತವೆ, ರೆವಿನ್ಯೂ ಸೆಕ್ಷನ್ ಏನು ನಡೀತವೆ, ಬರೀ ಹೆಲ್ತ್ ಸೆಕ್ಷನ್ ಮಾತ್ರ ನೀವು ಪರಿಣಿತಿ ಹೊಂದಿದ್ರಿ, ಎಲ್ಲ ಕಲೀಲಿ ಅಂತ ನಾನು ಒಂದೇ ಒಂದು ಉದ್ದೇಶದಿಂದ ನಿಮಗೆ ನಾನು ಮ್ಯಾನೇಜರ್ ಕೊಟ್ಟಿದ್ದು ಬಿಟ್ಟು ಅದು ಬೇರೆ ಯಾವುದೂ ಇಲ್ಲ. ಅದನ್ನೂ ಸಹ ಕೆಲವರು ಒತ್ತಡ ಹಾಕಿದ್ರು ಕೊಡಬಾರ್ದು ಅಂತ, ಆದರೂ ನಾನು ತಲೆ ಕೆಡಿಸ್ಕೊಳ್ದೆ ನೀವು ಕಲೀಲಿ, ಮುಂದೆ ಒಳ್ಳೆ ಆಫೀಸರ್ ಆಗಲಿ ಅನ್ನೋ ಉದ್ದೇಶಕ್ಕೆ ಹೋದೆ. ಸೊ ಮುಂದೆ ಹೋದಾಗಲೂ ನಿಮಗೊಂದು ಸಲಹೆ ಮತ್ತು ಕಿವಿ ಮಾತು, ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಅಧೀನ ಸಿಬ್ಬಂದಿಗಳ ಮೇಲೆ ಬಾಯಲ್ಲಿ ಮಾತಾಡಬೇಕು, ಕಣ್ಣಲ್ಲಿ ಕೋಪ ಇರಬೇಕು, ಅದೇ ಹೃದಯದಲ್ಲಿ ಹೊಟ್ಟೆಯಲ್ಲಿ ಅಪಾರವಾದಂಥ ಪ್ರೀತಿ ಗೌರವ ಇಟ್ಕೊಂಡಿರ್ಬೇಕು. ಯಾವುದೇ ಕಾರಣಕ್ಕೂ ಅವರುಗಳ ಮೇಲೆ ಬರವಣಿಗೆ ನೀಡೋಂಥ ಕೆಲಸ ಯಾವತ್ತೂ ಮಾಡಬೇಡಿ. ಯಾಕಂದ್ರೆ ಅವ್ರು ನಮ್ಮನ್ನು ನಂಬ್ಕೊಂಡಿರ್ತಾರೆ. ಯಾರಿಗೇ ಆಗಲಿ ಅಲ್ಲೋಗೊಂದು ಮರ ಹೊಡೆದಾಕೋ ಇಲ್ಲ ಒಂದು ಕಂಬ ತಳ್ಳಕ್ಕಂದ್ರೆ ನಮ್ಮ ಆದೇಶಕ್ಕೆ ಮಣಿದು ಮಾಡ್ತಾ ಇರ್ತಾರೆ ವಿನಃ ಯಾವುದೇ ಅವರ ಸ್ವಂತ ಶಕ್ತಿಯಿಂದ ಮಾಡ್ತಿರಲ್ಲ. ನಾವೊಂದು ಪ್ರೊಟೆಕ್ಟ್ ಮಾಡ್ತೀವಿ ಅನ್ನೋ ಒಂದು ಧೈರ್ಯದ ಮೇಲೆ ಅವ್ರು ಮಾಡ್ತಾ ಇರ್ತಾರೆ. ನೀವು ಯಾವತ್ತೂ ಯಾವುದೇ ಸಿಬ್ಬಂದಿಗಿರ್ಲಿ ಬೆನ್ನೆಲುಬಾಗಿ ನಿಲ್ಬೇಕು. ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭ ಬಂದ್ರೆ ಊರು ಬಿಟ್ಟು ಬನ್ನಿ, ಬೇಕಾದ್ರೆ ಸಿಬ್ಬಂದಿಗಳನ್ನ ಬಿಟ್ಟು ಬರಬೇಡಿ. ಅವ್ರನ್ನ ಬಿಟ್ಟು ಬಂದ್ರೆ ಅಲ್ಲಿಗೆ ನಾವು ಸತ್ತೋದಂಗಲ್ಲ, ಸೋತೋದಂಗೆ. ಯಾವುದೇ ಕಾರಣಕ್ಕೂ ನೀನು ಮುಂದೆ ಅಧಿಕಾರ ಆಗ್ಲಿಕ್ಕೂ ಸಾಧ್ಯವಿಲ್ಲ. ಯಾಕಂದ್ರೆ ನಾವು ಒಂದು ಮನೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲರೂ ಸ್ವಲ್ಪ ಪೌರ ಕಾರ್ಮಿಕನಿಂದ ಹಿಡಿದು ವಾಲ್ಮ್ಯಾನಿಂದ ಹಿಡಿದು ಕಚೇರಿ ವ್ಯವಸ್ಥಾಪನವರೆಗೂ ಎಲ್ರದ್ದು ತನ್ನದೇ ಆದಂಥ ಮುಖ್ಯವಾದ ರೋಲ್ ಇರ್ತದೆ. ವಿಶೇಷವಾಗಿ ಪೌರ ಕಾರ್ಮಿಕರನ್ನು ಎಲ್ಲೂ ಸಹ ಕಡೆಗಣಿಸಬೇಡಿ. ಯಾಕಂದ್ರೆ ನೀವು ಅದೇ ಸೆಕ್ಷನ್ನಿಂದ ಹೋಗ್ತಾ ಇರೋದ್ರಿಂದ ಆಫೀಸರ್ ಆಗಿ ಅವರನ್ನು ಎಲ್ಲೂ ಕಡೆಗಣಿಸಬೇಡಿ. ಅವರು ಬಾಯಿಲ್ದಂಥವ್ರು, ಏನೋ ಸಹ ಹೇಳ್ಕೊಳ್ಳಿಕ್ಕೆ ನಿಶಕ್ತರವರು. ಅವರನ್ನು ಕನಿಷ್ಠ ವಾರಕ್ಕೆ ತಿಂಗಳಿಗಾದ್ರೂ ನೀವು ಕರೆದು ಅವರನ್ನು ಹತ್ತಿರದಿಂದ ಮಾತಾಡಿಸಿ ಅವ್ರ ಕಷ್ಟಗಳು ಹೇಳ್ತಾರೆ. ನೀವು ರೌಂಡ್ಸ್ ಮಾಡಿ ಅವ್ರ ಪ್ರಾಬ್ಲಮ್ಸ್ ಹೇಳ್ತಾರೆ. ನೀವು ಅವರನ್ನ ಯಾವತ್ತು ಕರೆದು ನೀವು ಮಾತಾಡೋಕ್ಕಾಗಲ್ವೋ, ನಿಮ್ಮ ಅವ್ರ ಮಧ್ಯೆ ಬಾಂಡಿಂಗ್ ಬೆಳೆಯಲ್ಲ, ನಿಮ್ಮ ಅವ್ರ ಮಧ್ಯೆ ಸ್ನೇಹ ಬೆಳೆಯೋಕ್ಕೆ ಚಾನ್ಸಸ್ ಎಲ್ಲ, ನೀವು ಅಡ್ಮಿನಿಸ್ಟ್ರೇಷನ್ ಮಾಡೋಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಇತ್ತೀಚೆಗೆ ಹೊಸದಾಗಿ ಬಂದಿರೋಂಥ ಕಮ್ಯುನಿಟಿ ಮೊಬಿಲೈಸರ್ಸ್ ಅಷ್ಟೇ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅವ್ರನ್ನ ಇದುವರೆಗೂ ಕೇಳಲಿಲ್ಲ, ಯಾಕಂದ್ರೆ ಬಾಬು ಆರ್ತಿ ಇದ್ದಾರೆ, ಅವರಿಬ್ಬರು ನನಗೆ ಒಂದೆರಡು ಕಣ್ಣಿದ್ದಂಗೆ ಆಫೀಸಲ್ಲಿ ಹೆಲ್ತ್ ಸೆಕ್ಷನ್ ವಿಚಾರದಲ್ಲಿರಲಿ, ರೆವೆನ್ಯೂ ಸೆಕ್ಷನ್ ಯಾವುದೇ ಇರಲಿ ಹೇಳಿದ್ರೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರು ಸಹ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆರತಿ ಮೇಡಮ್ ಇಲ್ಲ ಅಂತ ಬೇಜಾರಿಲ್ಲ ನಿಮ್ಗಳಿಗೆ. ಇನ್ನೂ ಆ ಮಂಜು ಇರ್ತಾ, ಇವನು ನಮ್ಮ ಎಂಥವನು ಪಾಟೀಲ್, ಗಂಗಾ ಪಾಟೀಲ್ ಇರ್ತಾನೆ, ನವೀನ್ ಇರ್ತಾನೆ, ಅದ್ರ ಜೊತೆಗೆ ಸಾಗರ್ ಇರ್ತಾನೆ, ಮತ್ತು ನಮ್ಮ ಇವನು ಅಲ್ಲ ಎಂತಪ್ಪ ವಿಜಿ, ಎಲ್ಲರೂ ಇರ್ತಾರೆ. ನಿಮ್ಗೆ ಏನಿದ್ರೆ ಸಹಕಾರ ಕೊಡ್ತಾರೆ. ಹಂಗಾಗಿ ಆ ಸಹಕಾರ ತಗೊಂಡು ಊರು ಸ್ವಚ್ಛವಾಗಿರ್ಬೇಕು. ನಮ್ಮ ನಿಮ್ಮ ಉದ್ದೇಶ ಎಲ್ಲ ಒಂದೇ, ಇದು ಸಚಿವರ ಒಂದು ಸ್ಥಾನ. ಅದೇ ರೀತಿಯಾಗಿ ಎಲ್ಲೋದ್ರೂ ಸಹ ನಾವು ಒಳ್ಳೆ ಊರನ್ನು ಸ್ವಚ್ಛವಾಗಿ ಇಟ್ಕೊಬೇಕು, ಸುಂದರವಾಗಿ ಇಟ್ಕೊಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು. ಒಂದು ನೆನ್ಪಿಟ್ಕೋಬೇಕು, ನಾವು ತಿಂತಾರ ಅಂತ ಏನೇ ಸಂಬಳ ಇರಲಿ, ಸಾರ್ವಜನಿಕರು ಕೊಟ್ಟಿರುವ ತೆರಿಗೆ ಹಣ, ಆ ತೆರಿಗೆ ಹಣಕ್ಕೆ ನಾವು ನ್ಯಾಯ ಒದಗಿಸ್ಬೇಕು. ಯಾವುದೇ ಕಾರಣಕ್ಕೂ ಅದಕ್ಕೆ ದ್ರೋಹ ಮಾಡೋಂಥ ಕೆಲಸ ಒಬ್ಬ ಅಧಿಕಾರಿಯಾಗಿ ಮಾಡಬಾರ್ದು ಅಂತ ನಾನು ಸಂದರ್ಭದಲ್ಲಿ ತಿಳಿಸ್ತಾ ನಿಮ್ಮ
ಬೀಳ್ಕೊಡುಗೆ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಸ್ವಾಗತ ಕೋರ್ತಾ, ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಶ್ರೀಮತಿ ಆರತಿ ಅವರು ಮುಂಬಡ್ತಿ ಹೊಂದಿ ಮೊಳಕಾಲ್ಮೂರು ಪುರಸಭೆಗೆ ಮುಖ್ಯಾಧಿಕಾರಿಗೆ ಹೋಗ್ತಾ ಇದ್ದಾರೆ.
ಈ ಕಡೆ ಬಾ
ಅವ್ರಿಗೆ ಒಳ್ಳೆಯದಾಗಲಿ.
ಇರಪ್ಪ, ಡಿ ಎಂ ಎ ಮಾತಾಡ. ಆರ್ತಿ ಮೇಡಮ್ಗೆ ಇಲ್ಲ ನನ್ನನ್ನು ಹೊಟ್ಟೋದ್ರು ಅನ್ಕೋತಾರ.
ಓ, ಅದಕ್ಕೆ ಅವ್ರಿಗೆ ಹಾಕಿ ಅಂತಿದ್ದೀನಿ.
ಸರಿ ಸರಿ.
ಆಯ್ತು, ತಂದ್ಬಿಡಗ ಪಾರ ಮುಡ್ಕೋವನ್
ಏ, ಹಾರ ತಗೊಂಬರ್ರಪ್ಪ.
ನಂಬರ್ ಯಾರೊಬ್ರು.